ನಮ್ಗಾಗ ನಮಗೆ ಹೇಳಿರಲಿಲ್ಲ. ಹಾಂ, ಇಸ್ಕೊಲ್ಗೆ ಹೋಗಿತ್ತು. ನಾನು ಅದಕ್ಕೆ ತಮ್ಮ ಫೋನ್ ಮಾಡಿ ಬಾರಮ್ಮ ಅಂತೇಳಿ ಟೌನ್ನ ಕರ್ಸ್ಕೊಂಡು ತಗೊಂಬಂದು. ಹ್ಞೂ ಹ್ಞೂ ಏನಂಬುತ್ತ ಹೆಂಗಿದಾವೆ ಅಂಬುತ್ತ, ಏನೋ ಡಿಸೈನು ಋತಮ್ಮ ಏನೋ ಚೆನ್ನಾಗಿದ್ದಾವೆ, ಚೆನ್ನಾಗಿ ಕಾಣಿಸ್ತವೆ ಗಗನಿಗೆ ಅಂತ ಹೇಳಿ ಕೊಡಿಸ್ತು. ಗಗನ, ಅಮಣೆ, ಗಗನ.
ಏನಪ್ಪ?
ಹೇಳಮ್ಮ ಅಮ್ಮಣಿ, ಈಗ ಕಿವಿ ಕಿಕ್ಕಮ್ಮವು ತಂದು. ಹ್ಞೂ, 55,000 ಅಂತ ನಾನೊಂದು 5,000 ಹಾಕಿ ಬಂದೋಬಸ್ತಾಗಿರವೆ ತಕ್ಕಂಡು. ಹ್ಞೂ, ಮುಂದೆ ಮದುವೆ ಆದ್ರೂ ಬೇಕಾಗ್ತವೆ, ಒಂದಿಟ್ಟು ಬಂದೋಬಸ್ತಾಗಿರವೆ ತಕ ಅಂತೇಳಿ ಫೋನ್ ಮಾಡಿ ಹೇಳಿದ್ವಿ ನೆನ್ನೆ ಸಹ ಇಂಥದ್ದು ಅಂತ ಹೇಳಿ. ತಮ್ಮನ್ನ ಎಲ್ಲ ನಾ ಕಳಿಸಿತ್ತಂತೆ, ಅದಕ್ಕೇ ಮಾಡಿಕ್ಕಿದ್ರು. ಹೋಗಿ ತಗೊಂಬಂದು. ಹ್ಞೂ, ಈಗ 55,000 ಆತು ನೋಡು. ಮಾಡಿರವೆಯ ಇವರು. ಹ್ಞೂ, ನೆನ್ನೆ ಸಹ ಅವರೇ ಒಂದೇ ದಿನಕ್ಕೆ ಮಾಡಿಕೊಡ್ತಾರಂತೆ. ನೆನ್ನೆ ಶ್ರುತಮ್ಮ ಹೇಳಿತ್ತು ಫೋನ್ ಮಾಡಿ. ನಾನು ಫೋನ್ನಾಗ ಹೇಳಿದ್ದೆ, ಬಾರಮ್ಮ ಕಿವಿ ಕಿಕ್ಕಮ್ಮ ತರಬೇಕು ನೋಡು, ನಿನಗೆ ಯಾವ ಬೇಕಾ ಡಿಸೈನ್ ಹೇಳು ಅಂದೆ. ಅದಕ್ಕೆ ಅವ್ನು ಸರಿ ಆಯಿತು ಬಾರ್ ಬಸಣ್ಣ ಮಾಮ, ನಾಳೆಗೆ ಕೊಡಿಸ್ತೀನಿ, ಏನು ಅವೇನೇನು ಅವರೆಲ್ಲ ಮಾಡಿಕೊಂಡಿರ್ತಾರೆ ಅಂತ ಹೇಳಿ ಹೇಳಿತ್ತು. ಅದಕ್ಕೆ ಹೋಗಿ ತಗೊಂಬಂದು ನಮೀಗ ನೋಡಿ, ಚೆನ್ನಾಗಿದೆ ಡಿಸೈನು.
ಹ್ಞೂನಪ್ಪ, ಎಷ್ಟು ಚೆನ್ನಾಗಿದ್ದಾವೆ, ಭಾಳ ಚೆನ್ನಾಗಿದ್ದಾವೆ, ಎಷ್ಟು ಚೆನ್ನಾಗಿದೆ ನೋಡು. ನನಗಂತೂ ಭಾಳ ಇಷ್ಟ ಆಯ್ತು ಕಣಪ್ಪ, ಎಷ್ಟು ಚೆನ್ನಾಗಿದ್ದಾವೆ. ಹ್ಞೂ, ಡಿಸೈನ್ ಚೆನ್ನಾಗಿದ್ದಾವೆ ಕಣಪ್ಪ. ಹ್ಞೂ, ಹಂಗೆ ಇಕ್ಕೊಂಡಿದ್ರೆ ಆಯ್ತು ಕಣಪ್ಪ ದುಡ್ಡ. ನನಗೇನು ಕಿವಿ ಕಿಕ್ಕೆಮವೇನು ಇನ್ಯಾತಕ್ಕೆ ತಗೊಂಬಂದೆ? 10 ರೂಪಾಯಿನ ಇಕ್ಕೊಂತೀನಿ ಸಾಕು, 10 ರೂಪಾಯಿನ ತಗೊಂಡಿದ್ದೀನಲ್ಲ.
ಏ ಬಿಡಮ್ಮ, ಎಲ್ಗ ನಾನು ಹೋದಾಗ ಕೆಲಸ ಕಾರ್ಯದಾಗೆ ಹಬ್ಗಳಾಗು ಇಕ್ಕೆಮ್ಮಕ್ಕೆ ಬರ್ತಾವೆ. ಹ್ಞೂ, ಕಿವಗಳವು ಇರಲಿಲ್ಲ ನಿನ್ನವು. ಹ್ಞೂ, ಗುಂಡು ಡ್ರಾಪ್ಸ್ ಒಂದು ಜೊತೆ ಇದ್ವು ಅಷ್ಟೇ, ನಿಂತವು ಇರಲಿಲ್ಲ. ಒಂದು ಜೊತೆ ಇರಲಿ ಬಿಡು. ಹ್ಞೂ, ಮನೆ ಮೇಲೆ ಇಕ್ಕೆಮ್ಮಕ್ಕೆ ಇರಬೇಕು. ಹ್ಞೂ, ಕಿವಿ ಕಿಕ್ಕೆಮ್ಮವು ನೀನು ತೀರ ಬೇಕಂದರೆ ಎಲ್ಲನ ಬ್ಯಾಂಕ ಪ್ಯಾಂಕ್ ಎಲ್ಲನ ಅಡಿಕ್ಕಿ ತೀರಾ ದುಡ್ಡು ತರಕ್ಕೆ ಹೇಳು ಓದಕ್ಕೆ. ಹ್ಞೂ, ಚೆನ್ನಾಗಿದಾವಲ್ಲೇ ಡಿಸೈನ್. ಋತಮ್ಮ ಒಪ್ಪಿತ್ತು. ಹ್ಞೂ, ನಾನು ಫೋನ್ ಮಾಡಿದ್ದೆ ಬಾರಮ್ಮ ಅಂತ. ಇನ್ನೊಂದು 2 ದಿನ ಇದ್ದು ಬರುತ್ತಂತೆ. ಹ್ಞೂ, ಅವರಪ್ಪ ಯಾರಮ್ಮ ಯಾ ಇರೋ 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 ಅಂತ ಬಲವಂತ ಮಾಡ್ತಾರಂತೆ. ಅದಕ್ಕೆ ಆಷಾಢ ಬೇಡ, ಶ್ರಾವಣಕ್ಕೆ ಬತ್ತೀನಿ, ಶ್ರಾವಣ ತಕ ಬರಲ್ಲ ಅಂತ ಹೇಳ್ತು.
ಹ್ಞೂ ಯಪ್ಪ, ನೋಡ್ತಾ ಇದ್ದಾಳೆ ಗಗನ.
ಯಾಕೆ ತಿಳ್ಕೊಂಡಾಗಮ್ಮ. ಹ್ಞೂ, ಇದು ಕಿವಿ ಕಿಕ್ಕಮ್ಮವು ತಾಂಬಂದಿರು. ತಮ್ಮ ಫೋನ್ ಮಾಡಿದ್ನ, ಬಂದಿತ್ತು ಟೌನ್ನಕ್ಕೆ, ಹೋಗಿ ತಾಂಬಂದು. ಹ್ಞೂ, 55,000 ಆತು. ಅದು ಎಷ್ಟು 7 ಗ್ರಾಮ 8 ಗ್ರಾಮ ಇದಾವೆ ಅಂತ ಹೇಳ್ತಿತ್ತಪ್ಪ. ಹ್ಞೂ, ಅದೇ ಹಂಗೆ ಹಾಕಿರು ಅಂತ ಓಟ ನನಗೆ ಲೆಕ್ಕ ಪಕ್ಕ ಗೊತ್ತಾಗಲ್ಲ ಅಂತೇಳಿ ಅದಕ್ಕೆ ಋತಮ್ಮ ಫೋನ್ ಮಾಡ್ಕೊಂಡು ಋತಮ್ಮನೆ ಕರ್ಕೊಂಡು ಹೋಗಿದ್ವಿ. ಯಾರ ಪರಿಚಯ ಇದ್ರಂತೆ ಅವ್ರ ಅಂಗಡಿ ಕರ್ಕೊಂಡು ಹೋಗಿತ್ತು. ಚೆನ್ನಾಗಿದ್ದಾವೆ. ಹ್ಞೂ, ಡಿಸೈನು ಭಾಳ ಚೆನ್ನಾಗಿ ಮಾಡ್ಯಾರಿ, ಮಾಡ್ಕ ಚೆನ್ನಾಗಿ ಮಾಡ್ಯಾರ ಮಾಡ್ಕನ್.
ಸರಿ ಆಯ್ತು ಅಣ್ಣ. ಹಾಂ, ಬೆಳಿಗ್ಗೆ ಕರ್ಕೊಂಬಂದ್ಬಿಡ್ತೀನಿ. ಹಾಂ, 30 ಜನದ ಕರ್ಕೊಂಬರ್ತೀನಿ ಹೇಳ್ರಿ. ಹ್ಞೂ, ಅಲ್ಲ, ನನಗೆಲ್ಲ ಏನೋ ಒಂದು 2,000 ಏನೋ ಹೆಚ್ಚಾಗಿ ಕೊಡಬೇಡ್ರಿ, ಸಾಕೇನೋ ಕರ್ಕೊಂಬರೋದಕ್ಕೊಂದು 1,000 ಹೆಚ್ಚಾಗಿ ಕೊಡ್ರಿ. ಹ್ಞೂ, ಸರಿ ಆಯ್ತು ಹೇಳು, ಒಂದು 30 ಜನ ಹೊರಡಿಸ್ಕೊ ಬರ್ತೀನಿ. ಹ್ಞೂ, ನನ್ನ ಕೈಯಾಗೇನು ಕೂಲಿಯರ್ ಮಸ್ತಾಗಿದ್ದಾರೆ, ಒಂದು 30 ಜನ ಹೊರಡಿಸ್ಕೊ ಬರ್ತೀನಿ ಹೇಳು. ಹ್ಞೂ, ಒಂದು 30 ಜನ ಕರ್ಕೊಂಬಂದ್ರೆ ಸಾಕಲ್ಲ. ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಕಣಪ್ಪ. ಹ್ಞೂ ಅಪ್ಪ, ನೀನೇನೆ ನಿಂತಾಗಿ ಇಕ್ಕೊಂಡು ಬೀಗ ಹಾಕು. ಹ್ಞೂ, ಜಾಪಾನ್ದಾಗ ಇಕ್ಕೊಡ್ರಿ, ಚೆನ್ನಾಗಿದೆ ಡಿಸೈನ್, ಹೊಸ ಡಿಸೈನ್ ಹೇಳಲ್ಲ ಇವಾಗ ಇಂಥವೇ ತಾಮ ಚೆನ್ನಾಗಿದ್ದಾವೆ. ಹಸ್ರಳ್ಳು, ಗುಲಾಬಿ ಕಲರಳ್ಳು ಚೆನ್ನಾಗಿ ಕಾಣ್ತವೆ. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಭಾಳ ಚೆನ್ನಾಗೈತಿ. ಹ್ಞೂ, ಡಿಸೈನು ಭಾಳ ಇಷ್ಟ ಆತಪ್ಪ ನನಗಂತೂ, ಚೆನ್ನಾಗಿದ್ದಾವೆ ಹೇಳು. ಹ್ಞೂ, ಎಲ್ಲರೂ ಇವಾಗ ಇಂಥವೇ ತಾಮದು. ನಮ್ಮ ಅಮ್ಮಣಿನೂ ಮೊನ್ನೆ ಇಂಥ ಒಂದು ಜೊತೆ ತಾಂಡವಳು. ಹ್ಞೂ, ಚೆನ್ನಾಗಿದ್ದಾವೆ ಡಿಸೈನು, ಭಾಳ ಚೆನ್ನಾಗಿದ್ದಾವೆ.
ಎಷ್ಟು ಚೆನ್ನಾಗಿದಾವಲ್ಲ ಏನಾಗತ್ತೆ. ಹ್ಞೂ, ನಮ್ಮ ಅಪ್ಪ ಹೋಗಿ ತಂದ್ಬಿಟ್ಟೈತೆ. ನಾನು ಅದಕ್ಕೆ ಅಪ್ಪ ಎಲ್ಲಿಗೆ ಹೋಗೈತಲ್ಲ ಅನ್ಕಂಡೆ. ಹ್ಞೂ, ಎಲ್ಲಿಗೆ ಹೋಯ್ತಲ್ಲ ನಮ್ಮ ಅಪ್ಪಯ್ಯ, ಇಲ್ಲ ಮಂತಾಗೆ ಅನ್ಕಂಡೆ.
ನಾನು ಹೇಳಲಿಲ್ಲ ಏನಿಲ್ಲ. ಅದಕ್ಕೆ ಫೋನ್ ಮಾಡ್ನಾರು ತಮಗೆ ಬಾರ್ ಬಸಣ್ಣ ಆಗ್ಯಾವಂತ ಇಸ್ಕೊಂಬರನ್ ಬಾ ಅಂತಂತು. ಅದಕ್ಕೇನೆ ಅವೆಲ್ಲ ಬಂದೋಬಸ್ತ್ ಆಗಿದಾವಲ್ಲ, ಅದಕ್ಕೆ ಒಂದು 5,000 ಹೆಚ್ಚಾತು. ನಾನು 50,000 ರೂಪಾಯಿಗೆ ಸರಿಯಾಗಿ ಕೊಡ್ಸಮ್ಮ ಅಂದೆ. ಅದು ಅವರು ಗೊಟ್ಟ ಪಟ್ಟ ಎಲ್ಲ ಬಂದೋಬಸ್ತ ಮಾಡಿದ್ದೀವಿ. ಅದಕ್ಕೇನೆ 5,000 ಹೆಚ್ಚಾಗುತ್ತೆ, 55,000 ಆಗುತ್ತೆ ಅಂದರು. 56 57 ಅಂದರು. ಅಲ್ಗೊಂದು 1,000 2,000 ಬಿಟ್ಟರು. ಅದು ತಮ್ಮಂದ ಮಾತಾಡ್ಕೊಂಡು 1,000 2,000 ಬಿಡಿಸ್ತು. 2,000 ಬಿಟ್ಟರು. ಬಂಗಾರದ ಅಂಗಡಿ ಸ್ಯಾನೆ ಬಿಡಲ್ಲಲ್ಲಮ್ಮ.
ಹಾಂ ಸರಿ ಆಯ್ತು ಹೇಳು. ಹ್ಞೂ, ಒಂದು 30 ಜನ ಕರ್ಕೊಂಬಂದ್ಬಿಡ್ತೀನಿ. ಹ್ಞೂ ಹ್ಞೂ ಸಾಕು, 2,000ನೇ ಕೊಡಿರಿ. ಹ್ಞೂ ಹಂಗ. ಹ್ಞೂ, ನಾನು ಅದೇ ಕರ್ಕೊಂಬರ್ತೀನಿ ಅಷ್ಟೇ, ಇನ್ನೇನು ಕೂಲರ್ ಸಿಗ್ತಾರೆ ಅಂತೇಳಿ ಕರ್ಕೊಂಬರ್ತೀನಿ. ಹ್ಞೂ ಸರಿ ಆಯಿತು. ಮಸ್ತ ಫೋನ್ ಮಾಡ್ತಾರೆ ದಿನ ಬೆಳಕರಿತೀಲು, ಕೂಲರ್ ನಮ್ಮಲ್ದಾಗ ಕರ್ಕೊಂಬರಮ್ಮ, ನಮ್ಮಲ್ದಾಗ ಕರ್ಕೊಂಬರಮ್ಮ ಅಂತ ಮಸ್ತ ಫೋನ್ ಮಾಡ್ತಾರೆ. ಹ್ಞೂ, ಏನು ಮಾಡ್ತೀಯ, ನನಗೇನೆ ಯಾವ ಕಡೆಗೆ ಹೋಗೋಣ ಯಾವ ಕಡೆಗೆ ಬಿಡೋಣ ಅಂತ. ಈಗ ನಿಮಗೆ ಮಾತು ಕೊಟ್ಮೇಲೆ ನಿಮಗೆ ಕರ್ಕೊಂಬರ್ಬೇಕಣ್ಣ. ನಾನು ಮಾತು ಕೊಟ್ಟರೆ ಮುಗೀತು. ಹ್ಞೂ, ನಾನು ಆ ಥರ ಮಾತು ಕೊಟ್ಬಿಟ್ರೆ ಕರ್ಕೊಂಬಂದ್ಬಿಡ್ತೀನಿ, ಇಲ್ವಾ ಇಲ್ಲ ಹಂಗೆ. ಹ್ಞೂ, ಮಾತು ಕೊಟ್ಬಿಟ್ರೆ ನಾನೇನಿಲ್ಲ. ಹ್ಞೂ, ಕರ್ಕೊಂಬಂದ್ಬಿಡ್ತೀನಿ. ನೀವೇನು ಟೆನ್ಷನ್ ತಗೋಬೇಡ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ, ನಾಳೆ ಬೆಳಗ್ಗೆ ನಿಮ್ಮ ಹೊಲ್ದಾಗ ಇರ್ತೀವಿ. ಹ್ಞೂ ಸರಿ ಆಯ್ತು, ಆಯ್ತಣ್ಣ, ಆಯ್ತು ಆಯ್ತು. ಯಾತಕ್ಕೆ ಬೇಕಿಕ್ಕೆ ಮಾತೊಂದಿರಂಗ ಇದ್ದಾಳೆ. ಹ್ಞೂ, ಯಾತ ನೋಡ್ತಾರೆ, ಯಾತ ನೋಡ್ತಾರೆ.
ತೆಗ್ದಿಕ್ಕೋಗಮ್ಮ, ತೆಗ್ದಿಕ್ಕೋಗು. ಹ್ಞೂ, ಅಚ್ಚುಕಟ್ಟಾಗೆ ತೆಗ್ದಿಕ್ಕೋಗು.
ಬಾರಪ್ಪ ನೀನು ನೀನು ತೆಗ್ದಿಕ್ ಬಾ. ಹ್ಞೂ ಬಾ, ಅಚ್ಚುಕಟ್ಟಾಗಿ ಎಲ್ಲಾನು ತೆಗ್ದಿಕ್ ಬಾರಪ್ಪ ನೀನೇನೆ. ಹ್ಞೂ, ಕಿವಾಗ್ಲ ತಂದಿದ್ರ ಹೆಂಗೈದ ತಾಯಿ, ಹೆಂಗೆ ಡಿಸೈನು ಭಾಳ ಚೆನ್ನಾಗಿದ್ದಾವೆ. ಹ್ಞೂ, ಯೋಟ ತಪ್ಪ ಈಗಿನ ರೇಟ್ನಾಗೆ.
55,000 ಆತು ಕಣಮ್ಮ. ಹ್ಞೂ, ನಮ್ಮ ಅಮ್ಮನಿಂದೊಂದು 50,000 ಪ್ರೈಜ್ ಬಂದಿದ್ದು ಬೇರೆ ಇತ್ತು. ನಾನೊಂದು 5,000 ಹಾಕಿ ತಾಂಬಂದು ಇರಲಿ, ಯಾವಾಗ ನಾ ಹಬ್ಬದ ಆಡಿದಾಗ ಯಾವ್ದಾನ ಮದುವೆ ಸ್ವಪ್ನದಾಗ ಇಕ್ಕೆಂಬ್ತಾರೆ ಅಂತೇಳಿ ಅದಕ್ಕೆ ನಾನೊಂದು 5,000 ಹಾಕಿ ತಾಂಬಂದು ಇರ್ತ ಮನೆ ಮೇಲೆ ಇರಲಿ ಒಂದಿಟ್ಟು. ಹ್ಞೂ, ಯಾವನ ಕಿವಕ್ಕಿ ಕೆಮ್ಮ ಇಂಥ ಜುಮ್ಕೆ ಬೆಂಡಲ್ಲಿ ಇರ್ಬೇಕು ಮನೆಯಾಗಿ. ಹ್ಞೂ, ಅದಕ್ಕೆ ತಾಂಬಂದು.
ಚೆನ್ನಾಗಿದ್ದಾವೆ, ಜಾಪನ್ದಾಗೆ ತಿಕ್ಕ್ರಿ. ಬಾರಪ್ಪ, ಹ್ಞೂ ತೆಗ್ದಿಕ್ ಬಾ.
ತೆಗ್ದಿಕ್ ಬೈತೀನಿ ತಡಿಯಮ್ಮ. ಹ್ಞೂ, ಅಚ್ಚುಕಟ್ಟಾಗಿ ತೆಗ್ದಿಕ್ಕಿ ಬೈತೀನಿ.
ಅಂತ ಬಂದೋಬಸ್ತಾಗಿರೋ ಕಿವಾಗ ತಂದಂತ ಈ ಬಸಪ್ಪ ಮಗಳಿಗೆ. ನಾಗಮ್ಮ ನಾಗಮ್ಮ, ಹೇ ಮಾರಮ್ಮ, ಬರ್ರಿ ಇಲ್ಲಿ ಬರ್ರಿ. ಏನು ಸೋಡಮ್ಮ, ಏ ಯಾಕೆ ತಂದಿರೋದದು? ಯಾತ್ರ ಕಿವೆ ಕಿಕ್ಕೆಮ್ಮ ಹಂಗೇನೆ ಬಂಗಾರದ ಅಂತಾವು ಏನು ಡೂಪ್ಲಿಕೇಟ? ಓಯ್ ಬಂಗಾರದವು. ಹ್ಞೂ, 50,000 ಪ್ರೈಜ್ ಗೆತ್ಕೊಂಬಂದಿದ್ಲಲ್ಲ, 55,000 ಆತಂತೆ. ಹ್ಞೂ, ಬಸಪ್ಪ 5,000 ಹಾಕಿ ಇವೆ ಕಿಕ್ಕೆಮ್ಮ ಹೊಸ ಡಿಸೈನ್ ಜುಂಕ್ ಬಂದವಲ್ಲ ಅಂತ ತಕೊಂಬಂದೈತಿ. ಎಷ್ಟು ಚೆನ್ನಾಗಿದಾವ ಹಂಗೆ ಡಿಸೈನ್ ಬಿಡು. ಹ್ಞೂ, ನಮ್ಮ ಕೇರೆಗೆ ಯಾರವು ಇಲ್ಲ ಅಂತ ಡಿಸೈನು. ಹೌದೇನು ನೋಡಿ ತಾಯಿ. ಹ್ಞೂ, ಅಲ್ಲ 50,000 ಪ್ರೈಜ್ ಗೆತ್ಕೊಂಬಂದು ಕಿವಿ ಕಿಕ್ಕೆಮ್ಮ ಮಾಡಿಸ್ಕೊಂಡಿದ್ದ. ಅಬ್ಬ ಅಬ್ಬ ಅಬ್ಬ, ಭಾರಿ ಬುದ್ಧಿ ಕಣಮ್ಮ ಈ ಪಿಳ್ಳೆದು. ಏ ನಮ್ಮ ಕೇರೆಗೆ ಯಾರವಿಲ್ಲ ಬಿಡು ಅಂತ ಡಿಸೈನ್ ಇದಾವೆ ಎಲ್ಲರೂ ಹಳೆ ಡಿಸೈನ್, ಈ ಹೊಸ ಡಿಸೈನ್ ಕಣಿ ಎಲ್ಲರೂ ಇಂಥವು ಇಕ್ಕೆಮ್ಮದು ಇವಾಗ ಇಂಥವು ಯಾರವು ಇಲ್ಲ ನಮ್ಮ ಕೇರೆಗೆ. ಹ್ಞೂ, ಮತ್ತೆ ನಮ್ಮವ ಇದಾವೆ, ನಮ್ಮವೆಲ್ಲ ಹಳೆ ಡಿಸೈನ್. ಹ್ಞೂ, ಇಂಥ ಹೊಸ ಡಿಸೈನು ಯಾರವು ಇಲ್ಲ. ಚೆನ್ನಾಗಿದ್ದಾವೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ, ಋತು ಬಂದಿದ್ಲಂತೆ, ಅವಳು ಕೊಡ್ಸಿದ್ಲಂತೆ. ಹ್ಞೂ, ಏ ಅವೇನೇನು ದೊಡ್ಡದಲ್ಲ, ನಾನು ತಗೊಂಬತ್ತೀನಿ. ಹ್ಞೂ, ನಾನೇನೇನು ತರೋದೇನು ದೊಡ್ಡದಲ್ಲ. ಹ್ಞೂ, ಏ ನನಗೂ ಕೂಲಿ ದುಡ್ಡು ಯಾರೋ ಕೊಡಬೇಕು, ಕೊಟ್ಟರೆ ನಾನು ತಗೊಂಬಂದ್ಬಿಡ್ತೀನಿ. ಹ್ಞೂ, ನಾನೇನೇನಿಲ್ಲ. ಏ ತೋರ್ಮಂತೇಳು ನಿಮ್ಮಮ್ಮಣೆ ನಿನ್ನ ಸಣ್ಣಾಳು. ಹ್ಞೂ, ಇವಳಂತೂ ವಯಸ್ಸಿಗೆ ಬಂದವಳೆ ಅಂತ ಹೇಳಿ ತಂದವ್ರು. ಅವರು ಯಾರ ನಿಮ್ಮ ಅಣ್ಣ ಇರೋ ಯಾರನ್ನ ತೊಗೊಂಬಂದಿದ್ರಂತ ಅವ್ರಂತಿಗೆ ತಂದ ಮೂರು ಜೊತೆ ಆದ್ವಿ ಇವಾಗ ಗಗನ ಕಿವಿ ಕಿಕ್ಕಮ್ಮವು. ಹ್ಞೂ, ನಿಮ್ಮ ಅಣ್ಣವ್ರ ಮೊನ್ನೆ ಅವ್ರು ಯಾವ ಪ್ಯಾನ್ಸಿವು ತಾಂಬಂದು ಕೊಟ್ಟವ್ರಿ. ಹ್ಞೂ, ವಾಸಿಗೆಗೆ. ಹ್ಞೂ, ಅವರು ವಾಸಿಗೆಗೆ ಕಿವಿ ಕಿಕ್ಕಮ್ಮ ತಾಂಬಂದು ಕೊಟ್ಟವ್ರಿ. ನಾನು ತಾಂಬತ್ತೀನಿ ನೋಡು. ಹ್ಞೂ, ಇನ್ನು ನಮ್ಮಮ್ಮಣೆ ಏನು ಕಮ್ಮಿ ಅಲ್ಲ, ನಾನು ತಂದು ಇಕ್ತೀನಿ, ನಾನಾದ್ರೂ ತಂದು ಇಕ್ಕೊಂಬ್ತೀನಿ. ಹ್ಞೂ, ಅಲ್ಲ ಏನು ಅಯ್ಯಪ್ಪ ಏನು ತಂದು ಹಂಗೆ ಮೆರೆಸ್ತಾನೆ. ಹ್ಞೂ, ಏನು ಇವ್ರಿಗೆ ತಮಕ್ಕಾಗಲ್ಲ ಇವ್ರ ಕೈಲಿ ಅಂತೇಳಿ ಮೆರೆಸ್ತಾ ಇದ್ದಾನೆ. ಹ್ಞೂ, ಬೋಲು ಇದ್ರಂತ ಅನ್ಕಣೆ ನಮ್ಮ ಅಯ್ಯಪ್ಪ ಎಲ್ಲಾನ. ಹ್ಞೂ, ಏನು ಬೋಲು ಒಳ್ಳೆನಲ್ಲ ಬಸಪ್ಪ ಬಿಡತ್. ಹ್ಞೂ, ತಂದಿರೋದಕ್ಕೆ ಗಳಪ್ಪ ಒಟ್ಟೂರ್ಕೊಂಡು ಮಾತಾಡ್ತಾಳೆ ಅಂತಾರೆ. ಸುಮ್ಮನೆ ಯಾತು ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ, ಹೆಂಗ ತೊಂದವ್ರಿ. ಹ್ಞೂ, ಏನು ಮಾಡ್ತೇವೆ, ಹುಡುಗಿ ಪ್ರೈಜ್ ಗಿತ್ಕೊಂಬಂದಿರೋ ತಾಂಬಂದವ್ರಿ ಪಾಪ ಬಸಪ್ಪನ ತೆಗಿನೆಲ್ಲದು. ಅಯ್ಯೋ, ನೀನು ಹಂಗೆ ಅನ್ಬೇಡ ನಾಗಮ್ಮ, ಮಸ್ತಾಗಿ ಇಕ್ಕೊಂಡವ್ನಿ. ಹ್ಞೂ, ಅಮ್ಮಯ್ಯಪ್ಪ ಅವನು ತೆಗಿಯಲ್ಲ ಅಷ್ಟೇನೆ ಅವ್ನು ಬಸಪ್ಪ ಕಂಜೂಸ್ ಬಸಪ್ಪ. ಹ್ಞೂ, ಕಂಜೂಸು ಒಂದಿಟ್ಟು. ಹ್ಞೂ, ತಿಪ್ಪನೂ ಈ ಬಸಪ್ಪ ಎಲ್ಲ ಒಂದೇನೆ, ಇವೆಲ್ಲನ ಕಂಜೂಸು. ಹ್ಞೂ, ಒಳ್ಳೆಯರಲ್ಲ ಇವರು. ಹ್ಞೂ, ಒಳ್ಳೆಯರಲ್ಲ ಬಿಡು, ಇನ್ನೇನೇನು ಒಳ್ಳೆಯರಲ್ಲ. ನಮ್ಮ ಅಯ್ಯಪ್ಪನೂ ಒಳ್ಳೆನಲ್ಲ, ಅವನು ತಿಪ್ಪಣ್ಣಂಗೆ ಒಳ್ಳೆನಲ್ಲ. ಹ್ಞೂ, ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕ್ಕೊಂಡು ಇದು ಮಾಡ್ತಾರೆ. ಹ್ಞೂ, ಬಲು ಇದ್ರ ಅಂತಾರೆ ಇವರೆಲ್ಲ. ನಾನೇ ನೋಡಿದ್ದೀನಿ. ಬೇಡತ್ತ ಹೆಂಗನ ಮಾಡ್ಕೊಂಬ್ಲಳಿಗಳಪ್ಪ ಮಾತಾಡಿದೆ ನೋಡು, ಅಟ್ಟುರಿ ಮಾತಾಡ್ತಾಳೆ ಅಂತಾರೆ. ಹ್ಞೂ, ನನಗೂ ಯಾರೋ ಕೂಲಿ ದುಡ್ಡು ಕೊಡ್ಬೇಕು, ನಾನು ಹೋಗಿ ಹಾಕಿ ಬಂದ್ಬಿಡ್ತೀನಿ, ನಾನು ತಾಂಬತ್ತೀನಿ, ನಾನು ಮಾಡಿಸ್ತೀನಿ. ಹ್ಞೂ, ನಾನು ಇನ್ನು ಇದಕ್ಕಿನ ಬಂದೋಬಸ್ತಾಗ್ಲವೇ ಮಾಡಿಸ್ತೀನಿ ಒಂದಿಟ್ಟು. ಹ್ಞೂ, ಒಂದು 8-10 ಗ್ರಾಮ್ ಆದರೂ ಆಗಲಿ ಒಂದು ಅಲ್ದ ಮಾಡಿಸ್ತೀನಿ. ಹ್ಞೂ, ಒಂದು ಅಲ್ದವ ಮಾಡಿಸ್ತೀನಿ ಸಾಕು. ಹ್ಞೂ, ಒಂದು ಅಲ್ದ ಮಾಡಿಸಿದ್ರೆ ಮಸ್ತ್ ಆಗ್ತವೆ. ಹ್ಞೂ, ಒಂದು ಅಲ್ದ ಮಾಡಿಸ್ತೀನಿ. ಇವು ಇನ್ನೂ ಒಂದಿಷ್ಟು ಸುಲಭದಾಗಿರ್ತವೆ 7-8 ಗ್ರಾಮ್ ನಾವು, ನಾನು ಒಂದು ಅಲ್ದ ಮಾಡಿಸ್ತೀನಿ. ಏ, ಒಂದು ಅಲ್ದವು ಎಟಾನ ದಪ್ಪ ಆಗ್ತವೆ. ಹ್ಞೂ, ಕಿವಿ ಎಲ್ಲ ನಾನು ಜಗ್ದಂಗೆ ಆಗ್ತವೆ. 7-8 ಗ್ರಾಮ್ ನಾವಾದರೆ ಸಾಕು. ಹ್ಞೂ, ಒಂದು ಅಲ್ದವೇ ಹತ್ಕಾಕ್ತೀವಿ. ಜುಮ್ಕೆ ತಮ್ಮಂದವಳೆ. ಹ್ಞೂ, ಏನು ಹಂಗೇನೆ ಈ ಕೆಂಡಲ್ಗ ಹೋಗ್ಬಿಡ್ತಾಳೆ ಮಂಗೆ ಹಂಗೆ. ಅಯ್ಯಪ್ಪ, ಅವಳಿಗೆ ಜುಮ್ಕೆ ತಮ್ಮಂದವನು. ಹ್ಞೂ, ನಾನು ತಂಬತ್ತೀನಿ. ಹ್ಞೂ, ನೋಡು, ಅದೇ ನೀನು ಜುಮ್ಕೆ ತಮ್ಮದೇನು ದೊಡ್ಡದಲ್ಲ ನಾನು. ಹ್ಞೂ, ನಾನು ತಂಬತ್ತೀನಿ ನೋಡು. ಯಾರೋ ನನಗೂ ಕೂಲಿ ದುಡ್ಡು ಕೊಡಬೇಕು, ನಾನು ತಮ್ಮಂದ್ಬಿಡ್ತೀನಿ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.